ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಆಲದ ಮರ ಅಂತ ಗಿನ್ನಿಸ್ ವರ್ಲ್ಡಲ್ಲಿ ರೆಕಾರ್ಡ್ ಆಗಿದೆ. ಸೊ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿರೋ ಆ ಉಗ್ರ ನರಸಿಂಹಸ್ವಾಮಿ ಮೂರ್ತಿ ಏನಿದೆ, ಆ ಮೂರ್ತಿ ಬೆವರುತ್ತೆ. ಸೊ ಅಲ್ಲಿ ಕೂಡ ನಿಮಗೆ ಕನ್ನಡದವ್ರು ಸಿಗ್ತಾರೆ, ಕನ್ನಡದ ಬೋರ್ಡ್ ಸಿಗ್ತವೆ. ಸೊ ಕನ್ನಡ ಮಾತಾಡ್ತಾರೆ ಅಲ್ಲಿ ಎಲ್ಲರೂ. ತಿರುಪತಿಗಿಂತ ತುಂಬ ಹತ್ರ ಇದೆ ಕರ್ನಾಟಕಕ್ಕೆ. ಎಲ್ಲರಿಗೂ ನಮಸ್ತೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ, ಸಾರಿ ಗೊತ್ತಾಗಿರಲ್ಲ. ಯಾಕೆಂದರೆ ನಾನಿವತ್ತು ನಮ್ಮ ಹೊಲದಲ್ಲಿದ್ದೀನಿ. ತಂಬ್ಲೈನಲ್ಲೇ ಒಂದು ಹಾಕಿದ್ಯಾ, ಹೊಲದಲ್ಲಿದ್ದೀನಿ ಅಂತ ಹೇಳ್ತಾ ಇದೆಯಾ? ತಂಬ್ಲೈನಲ್ಲಿ ನೋಡಿದರೆ ಬೆವರುವ ನರಸಿಂಹ ಪ್ರಪಂಚದ ಅತಿ ದೊಡ್ಡ ಆಲದ ಮರ ಅಂತ ಹಾಕಿದೀಯಾ, ಏನು ಕತೆ ಅಂತ ಕೇಳ್ತಾ ಇದ್ದೀರಾ. ಸೊ ಈ ಕತೆನ ಕಂಪ್ಲೀಟಾಗಿ ನಿಮಗೆ ಡೈರೆಕ್ಟಾಗಿ ಹೇಳ್ಬೇಕಂತಲೇ ನಾನು ಈ ವಿಡಿಯೋನ ಇಲ್ಲಿಂದ ಶುರು ಮಾಡಿರೋದು. ಯಾಕೆ ತಿರುಪತಿ ಮೂರು ವಿಡಿಯೋಗಳಲ್ಲೂ ಆಲ್ಮೋಸ್ಟ್ ಆಲ್ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ತಿರುಪತಿ ಹೋದ್ರೆ ನಡೆಯುತ್ತೆ, ಯಾಕಂದರೆ ತಿರುಪತಿ ಈಗಾಗಲೇ ತುಂಬ ವೀಡಿಯೋಸ್ ಬಂದಿರೋದ್ರಿಂದ ಅದರಲ್ಲಿ ನಾನು ಯಾವುದಾದ್ರೂ ಸ್ವಲ್ಪ ಇನ್ಫಾರ್ಮೇಷನ್ ಬಿಟ್ಟರೆ ನಿಮಗೆ ಬೇರೆ ವೀಡಿಯೋಗಳಲ್ಲಿ ಸಿಗುತ್ತೆ. ಬಟ್ ಈ ಈ ಪ್ಲೇಸ್ ಏನಿದೆ, ನನಗೆ ತಿರುಪತಿಗೆ ಎಷ್ಟು ಇಷ್ಟ ಆಯಿತು ಅಷ್ಟೇ ಇಷ್ಟ ಆಯಿತು ಈ ಪ್ಲೇಸ್ ಕೂಡ. ಹಾಗಾಗಿ ಇದು ಜಾಸ್ತಿ ಜನಗಳಿಗೆ ಈ ಪ್ಲೇಸ್ ಬಗ್ಗೆ ಗೊತ್ತಿಲ್ಲ, ಹಂಗಾಗಿ ಡೀಟೇಲ್ ನಿಮ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದು. ನಾವು ತಿರುಪತಿ ವೀಡಿಯೋಗಳನ್ನ ನೀವು ನೋಡ್ಕೊಂಡು ಬನ್ನಿ ಆದರೆ ಸಾಧ್ಯವಾದರೆ, ಯಾಕಂದರೆ ಅವ್ನು ನೋಡಿದ್ರೆ ಇದ್ರ ಕಂಟಿನ್ಯೂಷನ್ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ತಿರುಪತಿಲಿ ನಾವು ಎಷ್ಟು ಸರ್ಕಸ್ ಮಾಡಿದ್ವಿ, ರೂಮ್ ಕೂಡ ಸಿಗಲಿಲ್ಲ ಮೇಲ್ಗಡೆ. ಸೊ ನೈಟೆಲ್ಲ ಕ್ಯೂವಲ್ಲೇ ಇದ್ವಿ. ಅದಾದಮೇಲೆ ಹೊಸಪೇಟೆಯಿಂದ ಜನ್ರಲಲ್ಲಿ ತಿರುಪತಿಗೆ ಹೋಗಿದ್ದೆ, ಒಂದು ಸಖತ್ತಾಗಿತ್ತು ಜರ್ನಿ. ಸೊ ಕಂಟಿನ್ಯೂಸ್ ಆಗಿ ಮೂರು ದಿನ ನಿದ್ದೆ ಇಲ್ದಂಗೆ ಈ ಟ್ರಿಪ್ ಮುಗಿಸಿದ್ವಿ ನಾವು. ನೆಮ್ಮದಿಯಾಗಿ ಮಲ್ಕೊಂಡೇ ಇಲ್ಲ ಮೂರು ದಿನವೂ. ಆ ಜರ್ನಿ ಚೆನ್ನಾಗಿದೆ. ಸೊ ಸಾಧ್ಯವಾದರೆ ಹೋಗಿ ನೋಡ್ಕೊಂಡು ಬನ್ನಿ. ತಿರುಪತಿಯ ನೋಡಿಕೊಂಡು ಬರ್ತಾ ದಾರಿಲಿ ನಾವು ಕದ್ರಿ ನರಸಿಂಹಸ್ವಾಮಿ ಟೆಂಪಲ್ ಅಂತ ಒಂದು ಟೆಂಪಲ್ ಬರುತ್ತೆ. ಸೊ ಆ ಟೆಂಪಲ್ ನೋಡ್ಕೊಂಡು ಬಂದ್ವಿ. ಸೊ ಆ ವಿಡಿಯೋನೇ ಇಲ್ಲಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾವು ತಿರುಪತಿಗೆ ಹೋಗಿದ್ದು ವಿಡಿಯೋನ ನೀವು ನೋಡಿದರೆ, ಸೊ ತಿರುಪತಿಯಿಂದ ನಾವು ಮಾರ್ನಿಂಗ್ ಬೆಳಗ್ಗೆನೇ, ಅಂದರೆ ನೈಟ್ ದರ್ಶನ ಮುಗಿದಿತ್ತು. ನೆಕ್ಸ್ಟ್ ದಿನ ಮಾರ್ನಿಂಗ್ ಹಂಗೆ ಕೆಳಗಡೆ ಬಂದು ಗೋವಿಂದಪಟ್ಟಣ ದರ್ಶನ ಮಾಡ್ಕೊಂಡ್ವಿ. ಸೊ ಗೋವಿಂದಪಟ್ಟಣ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಹೊಂಟಿದ್ದೆ ಕದ್ರಿ ನರಸಿಂಹ ಟೆಂಪಲ್. ಹೌದು, ಕದ್ರಿಲಿರೋ ಉಗ್ರ ನರಸಿಂಹ ಅನ್ನೋ ಒಂದು ದೇವಸ್ಥಾನಕ್ಕೆ, ಉಗ್ರ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಕದ್ರಿಲಿ ತುಂಬ ಫೇಮಸ್ ಆಗಿರುವಂಥ ಒಂದು ಪ್ಲೇಸ್ ಆಗಿರುತ್ತೆ ಇದು. ತಿರುಪತಿಗಿಂತ ತುಂಬ ಹತ್ರ ಇದೆ ಕರ್ನಾಟಕಕ್ಕೆ. ಎಲ್ಲಿ ಬೆಂಗಳೂರಿಂದ ಕೂಡ ಹತ್ರ ಆಗುತ್ತೆ, ಹೊಸಪೇಟೆಯಿಂದ ಹೋದ್ರೂ ಕೂಡ ಹತ್ರ ಆಗುತ್ತೆ. ನಮ್ಮ ಕರ್ನಾಟಕ ಬಾರ್ಡ್ರಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ಒಳಗಡೆನೆ ಈ ದೇವಸ್ಥಾನ ನಿಮಗೆ ಸಿಗುತ್ತೆ ನೋಡೋದಕ್ಕೆ. ಹಾಗಾಗಿ ಇಲ್ಲಿ ಕೂಡ ಕನ್ನಡ ಮಾತಾಡೋರು ಸಿಗೋದು ತುಂಬ ಜಾಸ್ತಿ ಚಾನ್ಸ್ ಇದೆ ನಿಮಗೆ. ನಮ್ಮ ನಾವು ಹೋದಾಗ ಕೂಡ ತುಂಬ ಜನ ಕನ್ನಡದವ್ರು ಸಿಕ್ಕಿದ್ರು ಅಲ್ಲಿ ನಮಗೆ. ಸೊ ನಿಮಗೆ ಅಲ್ಲಿ ಭಾಷೆ ಪ್ರಾಬ್ಲಮ್ ಅಷ್ಟಾಗಲ್ಲ. ಅದ್ರ ಜೊತೆಗೆ ಆ ದೇವಸ್ಥಾನ ಕಟ್ಸಿರೋರು ಕೂಡ ನಮ್ಮ ವಿಜಯನಗರ ಅರಸರಾಗಿರ್ತಾರೆ. ಹಕ್ಕ ಬುಕ್ಕ ಏನು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದಾರೆ, ಅವರೇ ಆ ದೇವಸ್ಥಾನನ ಕಟ್ಟಿರ್ತಾರೆ. ಸೊ ಹಂಗಾಗಿ ನಿಮಗೆ ಅದು ಕೂಡ ಅಷ್ಟೊಂದಲ್ಲಿ ಮ್ಯಾಟ್ರ್ ಆಗಲ್ಲ ಭಾಷೆ. ಸೊ ಅಲ್ಲಿ ಕೂಡ ನಿಮಗೆ ಕನ್ನಡದವ್ರು ಸಿಗ್ತಾರೆ, ಕನ್ನಡದ ಬೋರ್ಡ್ ಸಿಗ್ತವೆ. ಸೊ ಕನ್ನಡ ಮಾತಾಡ್ತಾರೆ ಅಲ್ಲಿ ಎಲ್ಲರೂ. ಮತ್ತು ಅಲ್ಲಿ ಆ ಕದ್ರಿ ದೇವಸ್ಥಾನದ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಕದ್ರಿಯಲ್ಲಿ ಉಗ್ರ ನರಸಿಂಹ ಅನ್ನೋ ಸ್ವಾಮಿ ದೇವಸ್ಥಾನ ಇದೆ. ಸೊ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿರೋ ಆ ಉಗ್ರ ನರಸಿಂಹಸ್ವಾಮಿ ಮೂರ್ತಿ ಏನಿದೆ, ಆ ಮೂರ್ತಿ ಬೆವರುತ್ತೆ. ಎರಡನೇ ವಿಶೇಷ ಏನು ಅಂದರೆ, ಆ ಕದ್ರಿಯಿಂದ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ದೂರ ಒಂದು ದೊಡ್ಡ ಆಲದ ಮರ ಇದೆ. ಸೊ ಎಷ್ಟು ದೊಡ್ಡ ಆಲದ ಮರ ಇದೆ ಅಂದರೆ, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಆಲದ ಮರ ಅಂತ ಗಿನ್ನಿಸ್ ವರ್ಲ್ಡಲ್ಲಿ ರೆಕಾರ್ಡ್ ಆಗಿದೆ ಆ ಪ್ಲೇಸು. ಸೊ ಆ ಪ್ಲೇಸ್ ಹೆಸರು ಏನಂದರೆ ತಿಮ್ಮಮ್ಮನ ಮರಿಮಾನು ಅಂತ. ಹೌದು, ಇದು ತೆಲುಗಲ್ಲಿ ಅರ್ಥ ಏನು ಬರುತ್ತೋ ಗೊತ್ತಿಲ್ಲ, ಬಟ್ ಕನ್ನಡದಲ್ಲಿ ಅದು ಹೀಗೇನೆ ಇರೋದು, ತಿಮ್ಮಮ್ಮನ ಮರಿಮಾನು ಅಂತ. ಸೊ ಗೂಗಲಲ್ಲಿ ಆ ಲೊಕೇಶನ್ನು, ಕದ್ರಿ ಲೊಕೇಶನ್ನು ಎರಡನ್ನೂ ಕೂಡ ಸಿಗ್ತವೆ ನಿಮಗೆ ಗೂಗಲಲ್ಲಿ ಮ್ಯಾಪಲ್ಲಿ. ನಾನು ಕೂಡ ಡಿಸ್ಕ್ರಿಪ್ಷನಲ್ಲಿ ನಾನು ಕೂಡ ಡಿಸ್ಕ್ರಿಪ್ಷನಲ್ಲಿ ನಾನು ಕೂಡ ಡಿಸ್ಕ್ರಿಪ್ಷನ್ಸಲ್ಲಿ ಡಿಸ್ಕ್ರಿಪ್ಷ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋನ ಅಂದರೆ ಮ್ಯಾಪ್ ಲೊಕೇಶನ್ ಲಿಂಕನ್ನು ಹಾಕಿರ್ತೀನಿ, ನೋಡ್ಕೊಳ್ಳಿ ನೀವು ಬೇಕಾದವರು. ಸೊ ತಿರುಪತಿಗೆ ಹೋಗ್ತಾ ಇದ್ರಿ ಅಂದರೆ ನೀವು ಬರೋ ದಾರೀಲಿ ಸಾಧ್ಯವಾದರೆ ಈ ಜಾಗನ ನೋಡ್ಕೊಂಡು ಬನ್ನಿ. ಸೊ ಲೊಕೇಶನ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ಸೊ ಬೇಕಾದರೆ ನೋಡ್ಕೊಳ್ಳಿ. ಸೊ ನಾವು ತಿರುಪತಿಯಿಂದ ಹೊರಟಿದ್ದು, ಸೊ ತಿರುಪತಿಯಿಂದ ಕದ್ರಿಗೆ ಹೇಗೆ ಬಂದ್ವಿ ಅಂದರೆ, ಸೊ ತಿರುಪತಿಯಲ್ಲಿ ನಾವು ಬೆಳಗ್ಗೆನೇ ಗೋವಿಂದರಾಜಪಟ್ಟಣದಲ್ಲಿ ಹೋಗಿ ಗೋವಿಂದರಾಜ ಸ್ವಾಮಿ ಟೆಂಪಲ್ ನೋಡ್ಕೊಂಡ್ವಿ. ಸೊ ಅದನ್ನು ಕೂಡ ಮಿಸ್ ಮಾಡ್ಕೊಳ್ಳದೆ ನೋಡ್ಕೊಳ್ಳಿ. ನಿಮಗೆ ಆ ಪ್ಲೇಸ್ ವೀಡಿಯೋಗಳೆಲ್ಲ ಹಿಂದಿನ ವೀಡಿಯೋಗಳಲ್ಲಿವೆ, ಅವನು ಕೂಡ ನೋಡೋ ನೋಡಬೇಕು ಅನಿಸಿದ್ರೆ ನೋಡ್ಬೋದು. ಸೊ ಅಲ್ಲಿಂದ ನಾವು ಬಸ್ ಹತ್ಕೊಂಡು ಸೀದಾ ಕದ್ರಿಗೆ ಬಂದ್ವಿ. ಸೊ ತಿರುಪತಿಯಿಂದ ಕದ್ರಿಗೆ ನಿಮಗೆ ಡೈರೆಕ್ಟಾಗಿ ಬಸ್ ಸಿಗ್ತವೆ. ಸೊ ಟ್ರೈನಲ್ಲಿ ಕೂಡ ಬರ್ತೀರಂದರೆ ಟ್ರೈನ್ ಕೂಡ ಸಿಗ್ತವೆ. ಸೊ ಟ್ರೈನಿಗಾದರೆ ನೀವು ಸ್ವಲ್ಪ ಟೈಮಿಂಗ್ಸ್ ನೋಡಿಕೊಂಡು ಇದು ಮಾಡಬೇಕು. ಸೊ ಬಸ್ ಆದರೆ ನಿಮಗೆ ಸಿಗ್ತವೆ. ನಿಮಗೆ ಡೈರೆಕ್ಟಾಗಿ ಕದ್ರಿಗೆ ಅಷ್ಟು ರೆಗ್ಯುಲರ್ ಬಸ್ ಸಿಗಲಿಲ್ಲ ಅಂದರೂ ಕೂಡ ನೀವು ಮದನಪಲ್ಲಿ ಅಂತ ಒಂದು ಬರುತ್ತೆ ತಿರುಪತಿಯಿಂದ, ಅಲ್ಲಿಗಂತೂ ರೆಗ್ಯುಲರ್ ಅರ್ಧ ಗಂಟೆಗೆ ಒಂದೊಂದು ಬಸ್ ಇದ್ದಾವೆ. ಸೊ ನೀವು ಅಲ್ಲಿಂದ ಮದನಪಲ್ಲಿಗೆ ಬಂದರೆ ಅಲ್ಲಿಂದ ಕದ್ರಿಗೆ ನಿಮಗೆ ಇನ್ನೂ ಬಾ ಇನ್ನೂ ಬೇಗ ರೀಚ್ ಆಗ್ಬೋದು. ಬಟ್ ಸ್ವಲ್ಪ ವೇಟ್ ಮಾಡಿದರೆ ಡೈರೆಕ್ಟಾಗಿ ಬಸ್ ಕೂಡ ಸಿಗ್ತವೆ ನಿಮಗೆ. ಅಲ್ಲಿಂದ ನಾವು ಕದ್ರಿಗೆ ಬರೋಷ್ಟೊತ್ತಿಗೆ ಮೂರು ಗಂಟೆ ಏನೋ ಆಗಿತ್ತು ಅನಿಸುತ್ತೆ. ಸೊ ಎರಡೂವರೆ ಮೂರು ಗಂಟೆ ಆಗಿರ್ಬೋದು. ಸೊ ನಾವು ಅಲ್ಲಿಂದ ಸೀದಾ ಹೋ ಅಲ್ಲಿ ಇಳಿದಿದ್ದಾರೇ ಡೈರೆಕ್ಟಾಗಿ ಸೀದಾ ದೇವಸ್ಥಾನದ ಹತ್ರ ಹೋದ್ವಿ. ಸೊ ಟೈಮ್ ಇತ್ತಲ್ವಾ, ಸೊ ನಡ್ಕೊಂಡೇ ಹೋದ್ವಿ. ಸೊ ಬಸ್ ಸ್ಟ್ಯಾಂಡಿಂದ ದೇವಸ್ಥಾನ ಒಂದೂವರೆ ಎರಡು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ನೀವು ಆಟೋ ಕೂಡ ಹೋಗ್ಬೋದು. ನಾವು ಜಸ್ಟ್ ಆಟೋಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಟೈಮ್ ಇದೆ, ಸುಮ್ಮನೆ ಹಂಗೆ ನೋಡ್ಕೊತ ಹೋಗೋಣ ನಡಿ ಅಂತೇಳಿ ಹಂಗೆ ಡೈರೆಕ್ಟಾಗಿ ದೇವಸ್ಥಾನದ ಹತ್ರ ಹೋದ್ವಿ. ಸೊ ದೇವಸ್ಥಾನದ ಹತ್ರ ಹೋದ್ಮೇಲೆ ನಮಗೆ ಗೊತ್ತಾಗಿದೆ ಅಂದರೆ ದೇವಸ್ಥಾನ ನಾಲ್ಕು ಗಂಟೆ ಮೇಲೆ ಓಪನ್ ಆಗುತ್ತೆ ಅಂತ. ಸೊ ನಾಲ್ಕು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ಸೊ ಅಲ್ಲೇ ದೇವಸ್ಥಾನ ಸುತ್ತಾಡ್ಕೊಂಡು ನೋಡ್ಕೊಂಡ್ವಿ, ಯಾಕಂದರೆ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಸೊ ನಮ್ಮ ವಿಜಯನಗರ ಅರಸರು ಕಟ್ಟಿದಾರೆ ಅಂದಮೇಲೆ ದೇವಸ್ಥಾನ ಚೆನ್ನಾಗೇ ಇರ್ತವೆ. ಸೊ ದೇವಸ್ಥಾನ ಎಲ್ಲ ನೋಡಿಕೊಂಡು ನಾಲ್ಕು ಗಂಟೆಗೆ ಒಳಗಡೆ ಬಿಟ್ಟರು. ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಗಡೆ ಬರ್ತಾರೆ. ಈಗ ದೇವಸ್ಥಾನದ ವಿಷಯಕ್ಕೆ ಬರೋಣ. ಕದ್ರಿ ಉಗ್ರ ನರಸಿಂಹಸ್ವಾಮಿ ಟೆಂಪಲ್. ಸೊ ಇದು ಕದ್ರಿಲಿದೆ. ಸೊ ಕದ್ರಿ ಅಂದ ಕೂಡಲೇ ಕೆಲವರಿಗೆ ಕದ್ರಿ ಮಂಜುನಾಥ ಅಂತ ನೆನಪಾಗುತ್ತೆ, ಬಟ್ ಅದಲ್ಲ, ಇದು ಆಂಧ್ರದಲ್ಲಿರೋದು ಕದ್ರಿ ಉಗ್ರ ನರಸಿಂಹಸ್ವಾಮಿ ಟೆಂಪಲ್. ಈ ಟೆಂಪಲ್ಲು ಯಾವುದಕ್ಕೆ ಫೇಮಸ್ ಅಂದರೆ, ಇಲ್ಲಿ ನರಸಿಂಹದೇವ್ರು ನೆಲೆಸ್ ಹೇಗೆ ನೆಲೆಸ್ತು ಅಂತ ಕೂಡ ಹೇಳ್ತೀನಿ. ಸ್ವಲ್ಪ ನನಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಸೊ ಇರೋದ್ರಲ್ಲಿ ಗೊತ್ತಿರೋದ್ರಲ್ಲಿ ಹೇಳ್ತೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ಹಿರಣ್ಯಕಶಿಪುವನ ಉಗ್ರ ನರಸಿಂಹ ಸಂಹಾರ ಮಾಡಿದ ನಂತರ ಅದು ತುಂಬ ಉಗ್ರ ಅವತಾರವಾಗಿರುತ್ತೆ. ಸೊ ಅದಕ್ಕೆ ಶಾಂತಿ ಆಗ್ತಾನೆ ಇರೋದಿಲ್ಲ, ತುಂಬ ಸಿಟ್ಟಲ್ಲಿರುತ್ತೆ, ತುಂಬ ಬೆವರುತ್ತಿರುತ್ತೆ. ಆಗ ಭಕ್ತ ಪ್ರಹ್ಲಾದನ ಜೊತೆಗೆ ಸುತ್ತರಿತಾ ಇರುತ್ತೆ, ಕಾಡಲ್ಲೆಲ್ಲ ಸುತ್ತರಿತಾ ಇರುತ್ತೆ ಭಕ್ತ ಪ್ರಹ್ಲಾದನ ಜೊತೆಗೆ. ಸೊ ಆಗ ಅವರು ಬಂದು ಅಭಿಷೇಕ ಮಾಡ್ತಾರೆ. ಸೊ ಅದು ಕದ್ರಿಲಿ ಬಂದಮೇಲೆ ಅದು ಶಾಂತ ರೂಪ ಹೊಂದುತ್ತೆ, ಇಲ್ಲೇ ನೆಲೆಸುತ್ತೆ. ಸೊ ಅದು ಇಲ್ಲಿ ನೆಲೆಸೋ ಮೂಮೆಂಟಿಗೂ ಕೂಡ ತುಂಬ ಕೋಪವಾಗಿರುತ್ತಲ್ವ, ಸೊ ಆ ಕಾರಣಕ್ಕೆ ಆ ಮೂರ್ತಿ ಆ ನರಸಿಂಹ ತುಂಬ ಬೆವರ್ತಾ ಇರುತ್ತೆ ಅಂತ ಹೇಳ್ತಾರೆ. ಈಗಲೂ ಕೂಡ ಗರ್ಭಗುಡಿಯಲ್ಲಿರೋ ಆ ಉಗ್ರ ನರಸಿಂಹ ಸ್ವಾಮಿ ಮೂರ್ತಿ ಏನಿದೆ ಅದು ಕೂಡ ಅಭಿಷೇಕ ಆದ ನಂತರ ಬೆವರುತ್ತೆ ಅಂತ ಹೇಳ್ತಾರೆ. ಇದು ಇಲ್ಲಿನ ವಿಶೇಷ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ನಿಮಗೆ ಕದ್ರಿಲಿ ಬಂದಿದ್ದೀವಾ, ಸೊ ಕದ್ರಿಯಿಂದ ಈಗ ಮತ್ತೆ ಎಲ್ಲಿಗೆ ಹೋಗಬೇಕು? ಸೊ ಕದ್ರಿಯಿಂದ ಊರಿಗೆ ಹೋಗಬೇಕು ಅಂದ್ರೆ ನೀವು ಡೈರೆಕ್ಟಾಗಿ ಊರಿಗೆ ಹೋಗ್ಬೋದು. ಆದರೆ ಇನ್ನೊಂದು ಪ್ಲೇಸ್ ಇದೆ, ಪ್ರಪಂಚದಲ್ಲೇ ದೊಡ್ಡ ಆಲದ ಮರ ಇದೆ. ಕದ್ರಿಯಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಹೋದರೆ, ಇನ್ನೊಂದು ಸಲ ಟೈಮ್ ಇದೆ, ನಾವು ಇನ್ನೊಂದು ಯಾವ್ದಾದ್ರು ಪ್ಲೇಸ್ ನೋಡ್ಕೋಬೇಕು ಅಂದರೆ ಕದ್ರಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ ತಿಮ್ಮಮ್ಮನ ಮರಿಮಾನು ಅಂತ ಒಂದು ಪ್ಲೇಸು. ತೆಲುಗಲ್ಲಿ ಅದು ಏನು ಅರ್ಥ ಬರುತ್ತೋ ಗೊತ್ತಿಲ್ಲ, ಬಟ್ ತಿಮ್ಮಮ್ಮನ ಮರಿಮಾನು ಅಂತ ಆ ಪ್ಲೇಸ್ ಹೆಸರು. ನಿಮಗೆ ಗೂಗಲಲ್ಲಿ ಅದರದ್ದು ಲೊಕೇಶನ್ನು ಕದ್ರಿ ಲೊಕೇಶನ್ನು ಕೂಡ ಹಾಕಿರ್ತೀನಿ. ಸೊ ಕದ್ರಿ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಅನ್ಕೋತೀನಿ. ಈ ಕೋಲಾರ, ಚಿಕ್ಕಬಳ್ಳಾಪುರ, ಮತ್ತು ತುಮಕೂರು ಈ ಸೈಡ್ನವ್ರಿಗೆಲ್ಲರಿಗೂ ಆಲ್ಮೋಸ್ಟು ಗೊತ್ತಿರುತ್ತೆ ಅಂದ್ಕೋತೀನಿ ಕದ್ರಿ ನರಸಿಂಹ ಟೆಂಪಲ್ಲು. ಬಟ್ ಬೇರೆಯವ್ರು ಯಾರಾದರೂ ಇದ್ರೆ ಲೊಕೇಶನ್ ಬೇಕು ನಮಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಮ್ಗೆ ಇನ್ನೊಂದು ದಿವಸ ಟೈಮ್ ಕೊಡ್ತೀವಿ ನಾವು ಅನ್ನೋದಿದ್ರೆ ಏನು ಮಾಡ್ಬೋದು ಅಂದರೆ, ನೀವು ಕದ್ರಿಲೇ ದೇವಸ್ಥಾನದ ಕಡೆಯಿಂದನೇ ರೂಮ್ ಕೊ ರೂಮ್ಸ್ಗಳು ಕೊಡ್ತಾರೆ, ಪ್ರಸಾದನೂ ಇರುತ್ತೆ, ರೂಮ್ಸು ಇರುತ್ತೆ. ಸೊ ನೀವು ಮೋಸ್ಟ್ಲಿ ಒಂದು ನೂರು ರೂಪಾಯಿ ತಗೋಬೋದು ಅನಿಸುತ್ತೆ. ಒಂದು ನೂರು ರೂಪಾಯಿ ತಗೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಉಳ್ಕೋತೀವಿ ಅಂದರೆ ನೀವು ದೇವಸ್ಥಾನದಲ್ಲೇ ರೂಮಲ್ಲಿ ಉಳ್ಕೊಂಡು ನೆಕ್ಸ್ಟ್ ದಿನ ಸೊ ಈ ಪ್ಲೇಸ್ಗೆ ಹೋದರೆ ನೀವು ಪ್ರಪಂಚದಲ್ಲೇ ಅತಿ ದೊಡ್ಡ ಆಲದ ಮರವನ್ನು ನೋಡ್ಬೋದು. ಹೌದು, ಪ್ರಪಂಚದಲ್ಲೇ ಅತಿ ದೊಡ್ಡ ಆಲದ ಮರ ಇರೋದು ಇಲ್ಲೇ. ಇದು ಗಿನ್ನಿಸ್ ವರ್ಲ್ಡಲ್ಲಿ ಕೂಡ ರೆಕಾರ್ಡ್ ಆಗಿದೆ. ಸುಮಾರು ನಾಲ್ಕೂವರೆ ಎಕರೆಯಲ್ಲೇನೋ ಹರಡಿದೆ ಅಂತ ಹೇಳ್ತಾರೆ. ಬರ್ಬೋದು. ನಮಗೆ ಸ್ವಲ್ಪ ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ನಿದ್ದೆನೇ ಇರಲಿಲ್ಲ. ಒಂದಿನ ಈ ಕಡೆ ನೈಟು ಟ್ರೈನಲ್ಲಿ ಜನರಲಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಆ ಕಡೆ ನೆಕ್ಸ್ಟು ಅಲ್ಲಿ ಮೇಲೆ ಹೋಗಿ ರೂಮ್ ಮಾಡೋಣ ಅಂದರೆ ರೂಮ್ ಸಿಗಲಿಲ್ಲ. ಸೊ ಡೈರೆಕ್ಟ್ ನೈಟೆಲ್ಲ ಫುಲ್ ಕ್ಯೂವಲ್ಲೇ ಆಲ್ರೆಡಿ ಪೇಷನ್ಸ್ ಅನ್ನೋದೇ ಹೋಗ್ಬಿಟ್ಟಿತ್ತು. ಹಾಗಾಗಿ ಇನ್ನೊಂದು ಟೈಮ್ ಬಂದಾಗ ನೋಡ್ಕೊಂಬಂದ್ರಾತು ಅಂತೇಳಿ ನಾವು ಆಲದ ಮರ ನೋಡ್ಕೊಂಬರಕ್ಕೆ ಹೋಗಲಿಲ್ಲ. ಊಟ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಅಲ್ಲಿಂದ ಬಸ್ ಹತ್ತೋರು ಸೀದಾ ಹೊಸಪೇಟೆಗೆ ಬಂದ್ವಿ ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ. ಅಲ್ಲಿಂದ ನಮ್ಮೂರು ಅಂದರೆ ದಾವಣಗೆರೆ ಹತ್ರ ಹಳ್ಳಿ ನಮ್ಮದು. ಸೊ ಹೊಸಪೇಟೆಯಿಂದ ನಾವು ಹರಪನಹಳ್ಳಿಗೆ ಬಸ್ಸಿಗೆ ಬಂದು ಹರಪನಹಳ್ಳಿಯಿಂದ ನಮ್ಮೂರಿಗೆ ಬಸ್ಸಿಗೆ ಹೋದ್ವಿ. ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು ವೇಳೆ ಇಷ್ಟ ಆಗಲ್ಲಂದರೆ ಖಂಡಿತವಾಗ್ಲೂ ನೀವು ಡಿಸ್ಲೈಕ್ ಅಂತೂ ಮಾಡ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು. ಜೈ ಶ್ರೀರಾಮ್.